ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ನಾವು ನೋಡಲಿರುವ ಕತೆ ಯಾವುದೇ ಸಿನಿಮಾಗೆ ಕಡಿಮೆ ಇಲ್ಲ. ಇದು ಶೂನ್ಯದಿಂದ ಶಿಖರಕ್ಕೆ ಏರಿ ಮತ್ತೆ ಪಾತಾಳಕ್ಕೆ ಕುಸಿದ ಒಬ್ಬ ಮಹಾನ್ ಉದ್ಯಮಿಯ ಕತೆ. ಕೇವಲ ಆರುನೂರ ಹತ್ತು ರೂಪಾಯಿಗಳಿಂದ ಮೂವತ್ತ ಎರಡು ಸಾವಿರ ಕೋಟಿ ರೂಪಾಯಿಗಳ ಸಾಮ್ರಾಜ್ಯವನ್ನು ಕಟ್ಟಿ ಕೊನೆಗೆ ಕೇವಲ ಎಪ್ಪತ್ತ ನಾಲ್ಕು ರೂಪಾಯಿಗೆ ತನ್ನ ಹೆಮ್ಮೆಯ ಕಂಪನಿಯನ್ನ ಮಾರಾಟ ಮಾಡಿದ ಕನ್ನಡಿಗನ ಕತೆ. ಅವರೇ ಡಾಕ್ಟರ್ B.R. Shetty. ಹಾಗಾದರೆ ಉಡುಪಿಯ ಕಾಪುವಿನಿಂದ ದುಬೈನ ಬುರ್ಜ್ ಖಲೀಫಾದವರೆಗೆ ಸಾಗಿದ ಈ ಪಯಣ ಹೇಗಿತ್ತು? ಹಾಗೆ B.R. Shetty ಅವರ ಹೆಸರು ಈಗ ಮತ್ತೆ ಸುದ್ದಿಯಾಗುತ್ತಿರೋದಾದ್ರೆ ಯಾಕೆ ಅನ್ನೋದನ್ನ ಇವತ್ತಿನ ಈ ಕಥೆಯಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ವೀಕ್ಷಕರೇ, ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಉಡುಪಿಯ ಕಾಪುವಿನ ಯುವಕ ಬಾಬಗುತ್ತು ರಘುರಾಮ ಶೆಟ್ಟಿ ಅಂದರೆ B.R. Shetty ಒಂದು ಕನಸನ್ನ ಹೊತ್ತು ದುಬೈಗೆ ವಿಮಾನ ಹತ್ತಿದರು. ಆಗ ಅವರ ಜೇಬಿನಲ್ಲಿ ಇದ್ದಿದ್ದು ಕೇವಲ ಎಂಟು ಡಾಲರ್, ಅಂದರೆ ಅಂದಿನ ಆರುನೂರ ಹತ್ತು ರೂಪಾಯಿ ಮಾತ್ರ. ಸ್ಥಳೀಯ ರಾಜಕಾರಣದಲ್ಲಿ ಜನಸಂಘದ ಮೂಲಕ ಗುರುತಿಸಿಕೊಂಡಿದ್ದರೂ ವೈಯಕ್ತಿಕ ಸಾಲ ತೀರಿಸಲು ಅವರು ಗಲ್ಫ್ ದೇಶಕ್ಕೆ ಪ್ರಯಾಣ ಬೆಳೆಸಿದ್ದರು. ದುಬೈನಲ್ಲಿ ಅವರ ಮೊದಲ ಕೆಲಸ ಒಬ್ಬ ಮೆಡಿಕಲ್ ಉದ್ಯೋಗಿಯಾಗಿ ಮನೆ ಮನೆಗೆ ತೆರಳಿ ಔಷಧಿ ಮಾರಾಟ ಮಾಡುತ್ತಿದ್ದ ಶೆಟ್ಟಿಯವರಿಗೆ ಅಲ್ಲಿನ ಆರೋಗ್ಯ ವ್ಯವಸ್ಥೆಯಲ್ಲಿದ್ದ ಒಂದು ದೊಡ್ಡ ಅವಕಾಶ ಕಣ್ಣಿಗೆ ಬಿತ್ತು. ಆಗ ದುಬೈನಲ್ಲಿ ಒಂದು ಉತ್ತಮವಾದಂತಹ ಖಾಸಗಿ ಆಸ್ಪತ್ರೆಗಳಿಗೆ ಬಹಳ ಕೊರತೆ ಇತ್ತು. ಈ ಅವಕಾಶವನ್ನೇ ಬಳಸಿಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ತಮ್ಮ ಪತ್ನಿ ಡಾಕ್ಟರ್ ಚಂದ್ರಕುಮಾರಿ ಶೆಟ್ಟಿ ಅವರೊಂದಿಗೆ ಸೇರಿ ಒಂದು ಸಣ್ಣ ಕ್ಲಿನಿಕ್ ಮತ್ತು ಫಾರ್ಮಸಿಯನ್ನ ಆರಂಭಿಸುತ್ತಾರೆ. ಅದೇ ನ್ಯೂ ಮೆಡಿಕಲ್ ಸೆಂಟರ್ ಅಥವಾ ಎನ್ ಎಂ ಸಿ. ತಮ್ಮ ಪತ್ನಿಯೇ ಆ ಕ್ಲಿನಿಕ್ನ ಮೊದಲ ಮತ್ತು ಏಕೈಕ ವೈದ್ಯರಾಗಿದ್ದರು. ಅವರ ಗುಣಮಟ್ಟದ ಸೇವೆ ಮತ್ತು ಕಡಿಮೆ ದರದಿಂದ ಎನ್ ಎಂ ಸಿ ಶೀಘ್ರದಲ್ಲಿಯೇ ಜನಪ್ರಿಯವಾಯಿತು. ಎನ್ ಎಂ ಸಿ ಯಶಸ್ವಿನ ನಂತರ ಶೆಟ್ಟಿ ಹಿಂತಿರುಗಿ ನೋಡಲೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿದೇಶದಲ್ಲಿ ದುಡಿಯುವವರು ತಮ್ಮ ಹಣವನ್ನ ಸುಲಭವಾಗಿ ಮನೆಗೆ ಕಳುಹಿಸಲು ಯು ಎ ಇ ಎಕ್ಸ್ಚೇಂಜ್ ಅನ್ನ ಸ್ಥಾಪಿಸುತ್ತಾರೆ. ಇದು ಜಾಗತಿಕವಾಗಿ ಹಣ ವರ್ಗಾವಣೆ ಉದ್ಯಮದಲ್ಲಿ ಒಂದು ಕ್ರಾಂತಿಯನ್ನ ಮಾಡಿತ್ತು. ನಂತರ ನ್ಯೂ ಫಾರ್ಮ್ ಎಂಬ ಔಷಧಿ ತಯಾರಿಕಾ ಕಂಪನಿಯನ್ನ ಆರಂಭಿಸಿದ್ದರು. ಎರಡು ಸಾವಿರದ ಒಂಬತ್ತರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಅವರ N M C health company London stock ಎಕ್ಸ್ಚೇಂಜ್ನಲ್ಲಿ list ಆಗಿ ಪ್ರತಿಷ್ಠಿತ ಎಫ್ ಟಿ ಎಸ್ ಸಿ ನೂರರ ಸೂಚಕಕ್ಕೆ ಸೇರ್ಪಡೆಗೊಂಡ ಮೊದಲ ಅಬುಧಾಬಿ ಕಂಪನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ವೀಕ್ಷಕರೇ, ಅವರು ಕೇವಲ ಆರೋಗ್ಯ ಕ್ಷೇತ್ರಕ್ಕೆ ಸೀಮಿತವಾಗಲಿಲ್ಲ. ಜಾಗತಿಕ ಹಣಕಾಸು ಸೇವಾ ಸಂಸ್ಥೆಯಾದ ಟ್ರಾವೆಲೆಕ್ಸ್ ಅನ್ನ ಸ್ವಾಧೀನಪಡಿಸಿಕೊಂಡರು. ಅವರ ಆಸ್ತಿಯ ಮೌಲ್ಯ ಮೂವತ್ತ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ದಾಟಿತ್ತು. ದುಬೈನ ಬುರ್ಜ್ ಖಲೀಫಾದಲ್ಲಿ ಎರಡು ಸಂಪೂರ್ಣ ಮಹಡಿಗಳನ್ನೇ ಖರೀದಿಸಿದ್ದರು. ಅಕ್ಷರಶಃ ಅವರು ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವಂತಿತ್ತು ಅವರ ಜೀವನ.
ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ತಿಂಗಳಲ್ಲಿ ಎಲ್ಲವೂ ಬದಲಾಯಿತು. ಅಮೆರಿಕದ Muddy Waters Research ಎಂಬ ಶಾರ್ಟ್ ಸೆಲ್ಲಿಂಗ್ ಸಂಸ್ಥೆ ಒಂದು ಬಾಂಬ್ ಸಿಡಿಸಿತ್ತು. ಅದು ಎನ್ಎಂಸಿ ಹೆಲ್ತ್ ಕಂಪನಿಯ ಮೇಲೆ ಗಂಭೀರ ಆರೋಪಗಳನ್ನು ಹೊತ್ತು ಒಂದು ವರದಿಯನ್ನ ಮಾಡಿತ್ತು. ಆ ವರದಿಯ ಪ್ರಕಾರ ಎನ್ಎಂಸಿ ಕಂಪನಿಯು ತನ್ನ ಹಣಕಾಸು ವರದಿಗಳಲ್ಲಿ ಸುಳ್ಳು ಲೆಕ್ಕ ತೋರಿಸಿದೆ, ತನ್ನ ನಿಜವಾದ ಸಾಲದ ಮೊತ್ತವನ್ನ ಮುಚ್ಚಿಟ್ಟಿದೆ ಮತ್ತು ಕಂಪನಿಯ ಆಸ್ತಿಯ ಮೌಲ್ಯವನ್ನ ಕೃತಕವಾಗಿ ಹೆಚ್ಚಿಸಿದೆ ಎಂದು ಆರೋಪಿಸಲಾಯಿತು. ಈ ವರದಿ ಪ್ರಕಟವಾಗುತ್ತಿದ್ದಂತೆ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಎನ್ಎಂಸಿ ಷೇರುಗಳು ಪಾತಾಳಕ್ಕೆ ಕುಸಿದಿದ್ದವು. ಹೂಡಿಕೆದಾರರು ತಮ್ಮ ಹಣವನ್ನ ಕಳೆದುಕೊಂಡರು. ಬ್ಯಾಂಕ್ಗಳು ಸಾಲ ವಸೂಲಾತಿಗೆ ಮುಗಿಬಿದ್ದವು. ತನಿಖೆ ಆರಂಭವಾದಾಗ ಕಂಪನಿಯ ನಿಜವಾದ ಸಾಲದ ಮೊತ್ತ ಬಹಿರಂಗವಾಯಿತು. ಅದು ವರದಿ ಮಾಡುವುದಕ್ಕಿಂತ ಸಾವಿರ ಕೋಟಿಗಳಷ್ಟು ಹೆಚ್ಚಿತ್ತು. ಸುಮಾರು ಆರು ಪಾಯಿಂಟ್ ಆರು ಬಿಲಿಯನ್ ಡಾಲರ್ಗಳಿಗೂ ಅಧಿಕ ಸಾಲವಿರುವುದು ಪತ್ತೆಯಾಯಿತು. ವೀಕ್ಷಕರೇ, ಇದರ ಪರಿಣಾಮವಾಗಿ B.R. Shetty ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಯಿತು. ನಂತರ ಅವರು ಭಾರತಕ್ಕೆ ಮರಳಿದರು. ಅವರ ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಲಾಯಿತು ಮತ್ತು ಅವರ ವಿರುದ್ಧ ಯುಎಇ ಹಾಗೂ ಭಾರತದಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲಾಯಿತು. ವೀಕ್ಷಕರೇ, ಕೊನೆಗೆ ಒಂದು ಕಾಲದಲ್ಲಿ ಹನ್ನೆರಡು ಸಾವಿರ ಕೋಟಿಗೂ ಅಧಿಕ ಮೌಲ್ಯ ಹೊಂದಿದ್ದ ಅವರ ಹೆಮ್ಮೆಯ ಎನ್ಎಂಸಿ ಕಂಪನಿಯನ್ನ ಸಾಲಗಾರರ ಒತ್ತಡದಿಂದಾಗಿ ಇಸ್ರೇಲ್ ಯುಎಇ ಒಕ್ಕೂಟಕ್ಕೆ ಕೇವಲ ಒಂದು ಡಾಲರ್ಗೆ, ಅಂದರೆ ಎಪ್ಪತ್ತ ನಾಲ್ಕು ರೂಪಾಯಿಗೆ ಮಾರಾಟ ಮಾಡಲಾಯಿತು. ತಮ್ಮ ಪತನದ ಬಗ್ಗೆ ಮಾತನಾಡಿದ B.R. Shetty ಅವರು, ನಾನು ನಂಬಿದ್ದ ಕೆಲವೇ ಕೆಲವು ಉನ್ನತ ಅಧಿಕಾರಿಗಳು ನನ್ನ ಹೆಸರಿನಲ್ಲಿ ನಕಲಿ ಸಹಿ ಮಾಡಿ ವಂಚನೆಯಿಂದ ಸಾಲ ಪಡೆದರು. ಇದು ನನ್ನ ಬೆನ್ನಿಗೆ ಹಾಕಿದ ಚೂರಿ ಎಂದು ಆರೋಪಿಸುತ್ತಾರೆ. ಆದರೆ ದುಬೈ ಅಂತಾರಾಷ್ಟ್ರೀಯ ಹಣಕಾಸು ಕೇಂದ್ರದ ಡಿಐಎಫ್ಸಿ ನ್ಯಾಯಾಲಯವು ಇತ್ತೀಚೆಗೆ ಎಸ್ಬಿಐ ಮತ್ತು ಐಸಿಐಸಿಐ ಬ್ಯಾಂಕುಗಳ ಪ್ರಕರಣದಲ್ಲಿ ಶೆಟ್ಟಿ ಅವರ ವಾದವನ್ನ ತಳ್ಳಿ ಹಾಕಿದೆ. ಸಾಲಕ್ಕೆ ಅವರೇ ವೈಯಕ್ತಿಕ ಗ್ಯಾರಂಟಿ ನೀಡಿದ್ದಾರೆ ಮತ್ತು ನ್ಯಾಯಾಲಯಕ್ಕೆ ಸುಳ್ಳು ಹೇಳಿದ್ದಾರೆ ಎಂದು ತೀರ್ಪು ನೀಡಿದೆ. ಹಾಗೆ ಎಸ್ಬಿಐಗೆ ನಾನೂರ ಎಂಟು ಕೋಟಿ ರೂಪಾಯಿಯನ್ನ ಪಾವತಿಸುವಂತೆ ಕೋರ್ಟ್ ಆದೇಶವನ್ನ ನೀಡಿದೆ. ವೀಕ್ಷಕರೇ, B.R. Shetty ಅವರು ಮತ್ತೆ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟುವಂತಾಗಲಿ. ಹಾಗೆ B.R. Shetty ಅವರ ಈ ಕಥೆ ನಮಗೆ ಹಲವು ಪಾಠಗಳನ್ನ ಕಲಿಸುತ್ತದೆ. ವ್ಯಾಪಾರದಲ್ಲಿ ಪಾರದರ್ಶಕತೆ ಮತ್ತು ಸರಿಯಾದ ಆಡಳಿತ ಎಷ್ಟು ಮುಖ್ಯ ಎಂಬುದನ್ನ ಇದು ತೋರಿಸುತ್ತಿದೆ. ಶೂನ್ಯದಿಂದ ಶಿಖರಕ್ಕೆ ಏರಿದ ಈ ಕನ್ನಡಿಗನ ಪತನದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ, ಹಾಗೆ ಅವರು ನಿಜವಾಗಿಯೂ ವಂಚನೆಗೆ ಒಳಗಾಗಿದ್ದಾರೆ ಅಥವಾ ಇದು ಅವರದ್ದೇ ತಪ್ಪಿತ್ತೆ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಮತ್ತೊಮ್ಮೆ ನಾವು ಹಾರೈಸೋಣ, B.R. Shetty ಅವರು ಮತ್ತೊಂದು ಸಾಮ್ರಾಜ್ಯವನ್ನ ಕಟ್ಟುವಂತಾಗಲಿ. ಅವರಿಂದ ಸಾಕಷ್ಟು ಉದ್ಯೋಗಗಳು ಸೃಷ್ಟಿಯಾಗಿದೆ ಹಾಗೂ ಸಾಕಷ್ಟು ಜನರಿಗೆ ಸಹಾಯವೂ ಕೂಡ ಆಗಿರುವಂಥದ್ದು. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.